S N M M S ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ನಿನ್ನ ಗುರಿ ಬಂಡೆಯಂತೆ ಇರಬೇಕು. ಅಲೆಗಳು ಎಷ್ಟು ಜೋರಾಗಿ ಬಂದು ಬಡಿದರೂ ಬಂಡೆ ಪುಡಿಯಾಗೋದಿಲ್ಲ. ಸಮುದ್ರದಲ್ಲಿ, ನದಿಗಳಲ್ಲಿ ಬಂಡೆಗಳಿರ್ತವೆ. ದಂಡೆಯಲ್ಲಿ ಎಷ್ಟು ಜೋರಾಗಿ ಅಲೆಗಳು ಬಂದರೂ ಕೂಡ ಬಂಡೆ ಒಡೆಯೋದಿಲ್ಲ, ಪುಡಿ ಪುಡಿ ಆಗೋದಿಲ್ಲ. ಅದೇ ರೀತಿ ನಮ್ಮ ಗುರಿಗಳು ಹೆಂಗಿರ್ಬೇಕಂದ್ರೆ, ಸಣ್ಣ ಪುಟ್ಟ ಡಿಸ್ಟ್ರ್ಯಾಕ್ಷನ್ ಬಂದಾಗಲೂ ಕೂಡ ನಾವು ವಿಷಯಾಂತರ ಮಾಡಲಾರ್ದೆ ನಮ್ಮ ಏನು ಪರೀಕ್ಷೆಗಾಗಿ ತಯಾರಿ ನಡೆಸ್ತಾ ಇದ್ದೀವಿ ಕಂಪ್ಲೀಟ್ ಅದನ್ನೇ ಮಾಡಿಸ್ತಾ ಇರ್ಬೇಕು. ಏನೋ ಒಂದು ನಿಮಗೆ ವಿಷಯಾಸಕ್ತಿಗಳು ಬಂದಾಗ ಗುರಿಯಿಂದ ಡೈವರ್ಟ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತೈತಿ. ಅದನ್ನು ನೆಗ್ಲೆಕ್ಟ್ ಮಾಡಿ ಈ ಪರೀಕ್ಷೆ ಮುಗಿಯೋ ಪೂರ್ತಿ ಆ ಪರೀಕ್ಷೆಗಾಗೇ ನೀವು ಚಿಂತಿಸ್ಬೇಕು, ಪರೀಕ್ಷೆಗಾಗೇ ಸ್ಟಡಿ ಮಾಡಬೇಕು. ಅಂದ್ರೆ ಆ ಫೈನಲ್ ಗುರಿ ಅದು ಎಷ್ಟು ಜೀವಿಸ್ಬೇಕಂದ್ರೆ ಪ್ರತಿ ಕ್ಷಣನೂ ಕೂಡ ನಾ ಎನ್ ಎಮ್ ಎಸ್ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕು ಗಳಿಸ್ಬೇಕು ಅನ್ನುವಂಥದ್ದು ಸದಾ ನಿಮ್ಮನ್ನು ಕಾಡ್ತಿರ್ಬೇಕು. ಅಂದಾಗ ಅದು ನಿಮ್ಮನ್ನ ಪದೇ ಪದೇ ವರ್ಕ್ ಮಾಡೋಕೆ ಹಚ್ತೈತೆ. ಅದಕ್ಕೆ ನಿಮ್ಮ ಗುರಿ ಆ ಲೆವೆಲ್ಗೆ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಪ್ರಶ್ನೆಗಳು: ರಾಷ್ಟ್ರಕೂಟರ ವಂಶದ ಸಂಸ್ಥಾಪಕ ದಂತಿದುರ್ಗ. ರಾಷ್ಟ್ರಕೂಟರ ಅವನತಿಗೆ ಕಾರಣರಾದ ಕಲ್ಯಾಣದ ಚಾಲುಕ್ಯರ ಅರಸ ಯಾರಂದ್ರೆ ಸೋಮೇಶ್ವರ. ಎರಡನೇ ಕರ್ಕ ಎರಡನೇ ಕರ್ಕನನ್ನ ಅವನತಿಗೊಳಿಸಿ ಕಲ್ಯಾಣ ಚಾಲುಕ್ಯರು ಸಂಸ್ಥಾಪನೆ ಆಗ್ತಾರೆ. ಇಲ್ಲಿದ್ದಾರೆ. ರಾಷ್ಟ್ರಕೂಟರ ಸಾಮಂತನಾಗಿದ್ದ ಎರಡನೇ ತೈಲಪನು ರಾಷ್ಟ್ರಕೂಟರ ರಾಜ ಎರಡನೇ ಕರ್ಕನನ್ನು ಪರಾಭವಗೊಳಿಸಿ ಮಾನ್ಯಕೋಟ ಮಾನ್ಯಕೇಟನ್ನು ವಶಪಡಿಸಿಕೊಂಡನು. ಎಸ್ ಕವಿ ರಹಸ್ಯ ಕೃತಿಯನ್ನು ಬರೆದವರು. ಎಲ್ಲ ಟೆಕ್ಸ್ಟ್ ಬುಕ್ನಾಗಿದ್ದಾವು, ಅದಕ್ಕೆ ನೀವು ಸ್ವಲ್ಪ ಟೆಕ್ಸ್ಟ್ ಬುಕ್ ಸ್ಟಡಿ ಮಾಡ್ಬೇಕು, ಈಚ್ ಆ್ಯಂಡ್ ಎವ್ರಿ ವರ್ಡ್. ಕವಿ ರಹಸ್ಯ ಬರೆದವರು ಹಲಾಯುಧ.
ಪೊನ್ನನು ರಚಿಸಿದ್ದ ಮಹಾಕಾವ್ಯ ಶಾಂತಿ ಪುರಾಣ. ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ದೊರೆ ವಿಕ್ರಮಾದಿತ್ಯ ಬರ್ತಾನ. ಮತ್ತು ಒಂದನೇ ಸೋಮೇಶ್ವರ ಕೂಡ ಪ್ರಸಿದ್ಧ ಇರ್ತಾನೆ. ವಿಕ್ರಮಾದಿತ್ಯ ವಿಕ್ರಮಶಿಕೆಯನ್ನು ಪ್ರಾರಂಭ ಮಾಡಿದವರು. ಸಾಮಾಜಿಕ ಕ್ರಾಂತಿ ಹರಿಕಾರ ಬಸವಣ್ಣ. ಎಸ್ ಎಸ್ ಇವತ್ತಿನ ಕಾನ್ಸೆಪ್ಟ್ ಭಾಳ ಸಿಂಪಲ್ ಐತಿ, ಭಾಳ ಈಸಿ ಕೂಡ ಐತಿ. ಇದು ನಿಮ್ಮ ಸ್ಪರ್ಧಾ ಎಸ್ ಎಸ್ ಪುಸ್ತಕದಾಗ ಇಲ್ಲ ಅನ್ಸುತ್ತೆ, ಬಟ್ ಹಳೆ ಏನು ಹಳೆ ಕ್ವಶನ್ ಪೇಪರ್ನಾಗೆಲ್ಲ ಇದ್ರ ಮೇಲೆ ಪ್ರಶ್ನೆಗಳಿದಾವೆ. ಹಾಗಾಗಿ ನಿಮಗೆ ಅಪ್ಪಿತಪ್ಪಿ ಪ್ರಶ್ನೆ ಬಂದ್ರೆ ಬಿಡಿಸೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ನಾವು ಈ ಟಾಪಿಕ್ ಹೇಳ್ತಾ ಇದ್ವಿ. ಇದನ್ನು ಹೊರತುಪಡಿಸಿದ್ರೆ ಇನ್ನು ಒಂದೇ ಒಂದು ಉಳಿದೈತಿ, ಭಿನ್ನ ಸ್ಥಾನದಲ್ಲಿನ ಅಕ್ಷರಗಳು ಅಂತಂದು. ಎಸ್, ಫಸ್ಟ್ ಮೊದಲಿಗೆ ಸೂಚನೆಗಳನ್ನ ನೋಡೋಣ. ಈ ಕೆಳಗೆ ಎರಡು ಚಿತ್ರಗಳನ್ನು ಪ್ರಶ್ನಾ ಚಿತ್ರಗಳಾಗಿ ಕೊಟ್ಟಿದೆ. ಈ ಚಿತ್ರಗಳಲ್ಲಿ ಮೊದಲನೇ ಚಿತ್ರವನ್ನು ಎರಡನೇ ಚಿತ್ರದ ಮೇಲೆ ಸರಿಯಾಗಿ ಇಟ್ಟಾಗ ಕೊಟ್ಟಿರುವ ಪರ್ಯಾಯಗಳಲ್ಲಿ ಯಾವ ಚಿತ್ರವು ರಚಿಸಲ್ಪಡುತ್ತದೆ? In the following questions, two figures A and B are given as problem figures. Which of the following alternative figures would be formed if the first figure is superimposed on the second figure? ಅಂದ್ರೆ ಇಲ್ಲಿ ಎರಡು ಚಿತ್ರ ಕೊಟ್ಟಿರ್ತಾರೆ, ಎರಡು ಸಮಸ್ಯಾ ಚಿತ್ರಗಳು. ಒಂದನ್ನು ತಗೊಂಡೋಗಿ ಇನ್ನೊಂದ್ರ ಮ್ಯಾಗ ಇಟ್ಟರೆ ಯಾವ ಥರ ಕಾಣ್ತೈತಿ? ಇಲ್ಲಿ ಭಾಳ ಸಿಂಪಲ್ಲಾಗಿ ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಂದ್ರೆ, ಮೊದಲಿನ ಚಿತ್ರ ಮೊದ್ಲಂಗೆ ಇರ್ತೈತಿ, ಎಕ್ಸ್ಟ್ರಾ ಇದನ್ನು ತೊಗೊಂಬಂದು ಇದ್ರ ಮ್ಯಾಗ ಇಡ್ತಲ್ಲ, ಈ ಡಿಸೈನ್ ಇಲ್ಲಿ ಬರ್ತೈತಿ ಅಷ್ಟೆ. ಅಂದ್ರೆ ಇಲ್ಲೊಂದು ಗೆರೆ ಐತಿ, ಈ ಗೆರೆ ಬರುತ್ತೆ ಇಲ್ಲಿ. ನೆಕ್ಸ್ಟ್ ಇದು ಅಂತೂ ಇಲ್ಲಿ ಐತಿ, ಎಕ್ಸ್ಟ್ರಾ ಅಂದ್ರೆ ಇದು ಒಂದು ಬರುತ್ತೆ ಹಿಂಗೆ. ಆಯ್ತು, ಇಷ್ಟೇ, ಇವಿಷ್ಟ ಬಂದು ಈ ಥರ ಕಾಣುವಂಥದ್ದು ಯಾವ್ದೈತಿ ನೋಡ್ರಿ, ಈ ಥರ ಕಾಣುವಂಥದ್ದು. ಇಲ್ಲಿ ಹಿಂಗೆ ಸರಳ ರೇಖೆ ಇಲ್ಲ, ಆಪ್ಷನ್ ಒನ್ ತಪ್ಪು. ಇದು ಯಾಕೆ ಆಗೋದಿಲ್ಲ? ಮೇಲೆ ಹಿಂಗೆ ತ್ರಿಭುಜಾಕಾರದ ಶೇಪ್ ಬರ್ಬೇಕು, ಇದು ಆಗೋದಿಲ್ಲ. ಇದು ಯಾಕೆ ಆಗೋದಿಲ್ಲ? ಇಲ್ಲಿ ಕೂಡ ತ್ರಿಭುಜಾಕಾರ ಶೇಪ್ ಬಂದಿಲ್ಲ, ಇದು ಆಗೋದಿಲ್ಲ. ನೋಡ್ರಿ, ಇದನ್ನು ತೊಗೊಂಬಂದು ಇದ್ರಾಗ ಇಟ್ಟಾಗ ಎಕ್ಸಾಕ್ಟ್ಲಿ ಇದೇ ಥರ ಕಾಣುತ್ತೆ. ಅಂದ್ರೆ ಆಪ್ಷನ್ ಟೂ. ಅಂದ್ರೆ ನೀವು ಅಬ್ಸರ್ವ್ ಮಾಡ್ಬೇಕಾಗಿರೋದೇನು, ಮೊದಲಿನ ಚಿತ್ರದಲ್ಲಿ ಇರುವ ಡಿಸೈನ್ ಇದ್ದಲ್ಲೇ ಇರ್ತವು. ಒಂದನೇ ಚಿತ್ರನ ಇದ್ರ ಮೇಲೆ ತೊಗೊಂಡು ಇಟ್ಟಾಗ ಇದರ ಡಿಸೈನ್ ಕೂಡ ಸ್ವಲ್ಪ ಆ್ಯಡ್ ಆಗ್ತಾವೆ ಇದ್ರಾಗ. ಅದು ಒಂದು ಯಾವ್ದಾರು ನಾವು ತಲೆಗೆ ಇಟ್ಕೊಂಡ್ರೆ, ಈಗ ಈ ಡಿಸೈನ್ ನಾವು ತ್ರಿಭುಜಾಕಾರದ ಏನು ಡಿಸೈನ್ ಐತಲ್ಲ ಅಥವಾ ತಲೆ ಕೆಳಗಾದ ವಿ, ಇವೆರಡರಾಗಿಲ್ಲ, ನೇರವಾಗಿ ಇವೆರಡು ಆಪ್ಷನ್ ಅಲ್ಲ ಅಂತ ಕಂಡುಹಿಡ್ತೀವಿ. ಆಪ್ಷನ್ ಒಂದು ಮತ್ತು ಎರಡರಾಗ ಯಾವ ಸರಿ ಆಗತ್ತಂದ್ರೆ, ಮತ್ತಿಲ್ಲಿ ನಡು ಒಂದು ಗೆರೆ ಐತಿ, ಎರಡರಾಗ ಅದಾವು.
ಇಲ್ಲಿ ಏನಾಗೈತೆ ಅಂದ್ರೆ ಈ ಸರಳ ರೇಖೆ ಇಲ್ಲಿಲ್ಲ, ವಕ್ರರೇಖೆ ಐತಿ, ಬಟ್ ಇಲ್ಲಿ ಕರೆಕ್ಟ್ ಐತಿ. ಹಾಗಾಗಿ ಆಪ್ಷನ್ ಟೂ ಎಲ್ಲ ರೀತಿಯಿಂದಲೂ ಸರಿ ಐತಿ. Option two is the right answer. Next ಮುನ್ನೂರ ನಲ್ವತ್ತ್ಮೂರು. ಯಾವುದಾಗತ್ತೆ ನೋಡ್ರಿ, ತ್ರೀ ಫಾರ್ಟಿ ತ್ರೀ. ಎಸ್, ಇದನ್ನು ತಗೊಂಡು ಬಂದು ಇದ್ರ ಮ್ಯಾಗ ಇಟ್ಟಾಗ ಇವು ಏನದಲ್ಲ, ಇವು ಇಲ್ಲಿ ಬರ್ತಾವು. ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊರಿ, ಇವು ಎರಡು ಗೆರೆ ಇಲ್ಲಿ ಬರ್ತಾವೆ. ಅಂದರೆ ಇದು ಕಂಪ್ಲೀಟ್ ಒಂದು ವಜ್ರಾಕೃತಿ ಆಯ್ತು. ಈ ಗೆರೆ ಇದ್ದಲ್ಲೇ ಇರ್ತೈತಿ. ಇಲ್ಲೊಂದು ಎಕ್ಸ್ಟ್ರಾ ಗೆರೆ ಬರುತ್ತೆ ನೋಡಿ, ಎಲ್ಲಿಂದ ಬರ್ತದೆ? ಇಲ್ಲಿಂದ ಸ್ಟಾರ್ಟ್ ಆಗಿ ಮತ್ತು ಇಲ್ಲಿಗೆ ಎಂಡ್ ಆಗುತ್ತದ. ಇಲ್ಲಿ ನಟ್ ನಡುವೆ ಎಂಡಾಗಿಲ್ಲ, ಇಲ್ಲಿಗೆ ಎಂಡ್ ಆಗೈತಿ. ಈ ಥರ ಕಾಣುವಂಥದ್ದು. ಈ ನೇರವಾಗಿ ಆಪ್ಷನ್ ಫೋರ್ ತಪ್ಪಂತ ಹೇಳ್ಬೋದು. ಹೆಂಗೆ? ನಟ್ ನಡುವೆ ವಜ್ರಾಕೃತಿ ಥರ ಆಗ್ಬೇಕು, ಇಲ್ಲಿ ಬಂದಿಲ್ಲ, ತಪ್ಪು. ನೆಕ್ಸ್ಟ್ ಇವು ಮೂರೊಳಗೆ ಇವು ಮೂರೊಳಗೆ ಇದು ಆಗೋದಿಲ್ಲ ಆಪ್ಷನ್ ಟು. ಯಾಕೆ ಆಗೋದಿಲ್ಲ ಅಂದ್ರೆ ಡಿಸೈನ್ ನೋಡ್ರಿ, ಹಿಂಗಿಂದ ಒಂದು ಹಿಂಗೆ ಹೋಗೈತಿ. ಇವ್ರು ಏನು ಮಾಡ್ಯಾರ, ಕರೆಕ್ಟ್ ನಟ್ ನಡು ಕೂಡ್ಸಿದ್ರಿ ಈ ಡಿಸೈನ್. ಅಂದ್ರೆ ಆಪ್ಷನ್ ಟೂ ಕೂಡ ತಪ್ಪು. ಆಪ್ಷನ್ ಆಪ್ಷನ್ ತ್ರೀ ಯಾಕೆ ಆಗೋದಿಲ್ಲ ನೋಡ್ರಿ. Option three sorry option one ಯಾಕೆ ಆಗೋದಿಲ್ಲ? ಆಪ್ಷನ್ ಒನ್ ಯಾಕೆ ಆಗೋದಿಲ್ಲ ಅಂದ್ರೆ ಈ ಡಿಸೈನ್ ಐತಲ್ಲ, ಇದು ಇಲ್ಲಿ ಬಂದು ಹತ್ಬೇಕು. ಇಲ್ಲಿ ಏನು ಮಾಡ್ಯಾರ ಅಂದ್ರೆ ಇಲ್ಲಿಗೆ ಕೂಡ್ಸಿದಾರೆ. ಅಂದ್ರೆ ಇದು ಇಲ್ಲಿ ಬರ್ಬೇಕತ್ತು, ಇಲ್ಲಿಗೆ ಕೂಡ್ಸಿದಾರೆ. ಹಾಗಾಗಿ ಆಪ್ಷನ್ ಒನ್ ಕೂಡ ಆಗೋದಿಲ್ಲ. Option three is the right answer. Simple. Yes, ಇನ್ನು ತ್ರೀ ಫಾರ್ಟಿ ತ್ರೀ, ಮುನ್ನೂರ ನಲವತ್ತ ನಾಲ್ಕು. ಎಸ್, ಯಾವುದಾಗುತ್ತೆ ನೋಡಿ. ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೋಬೇಕಾದ್ರೆ ವಾಸ್ತವಕ್ಕೆ ಹತ್ತಿರ ಇರ್ಬೇಕು, ಯಾವ್ಯಾವ ಡಿಸೈನ್ ಎಲ್ಲೆಲ್ಲಿ ಐತೆ ಅನ್ನೋದು. ಹಾಂ, ಇದನ್ನು ತೊಗೊಂಡು ಇದನ್ನು ತೊಗೊಂಬಂದು ಇದ್ರಾಗ ಇಟ್ಟಾಗ ಯಾವ ಥರ ಕಾಣುತ್ತದೆ ಈ ಡಿಸೈನ್ ನೋಡಿ. ಇಲ್ಲಿ ಕೆಳಗೊಂದು ಸರ್ಕಲ್ ಐತಿ, ಇಲ್ಲಿ ಒಂದು ಐತಿ. ಅಂದರೆ ಇದನ್ನು ತೊಗೊಂಡು ಬಂದು ಇತ್ತಾಗ ಇತ್ತಾಗ ಇದನ್ನು ತೊಗೊಂಬಂದು ಇದ್ರ ಮ್ಯಾಗ ಇಟ್ಟಾಗ ಈ ಸರ್ಕಲ್ ಇದ್ರ ಬಾಜುನೂ ಬರ್ತೈತಿ. ಹಿಂಗೆ ಎರಡು ಸರ್ಕಲ್ ಆಜು ಬಾಜು ಬಂದಿರೋವು ಆಪ್ಷನ್ ಟೂ ಅಂತೂ ಅಲ್ಲ, ಆಪ್ಷನ್ ಟೂ ಅಂತೂ ಅಲ್ಲ. ಆಪ್ಷನ್ ಇವು ಮೂರೊಳಗೆ ಇಲ್ಲೊಂದು ಗೆರೆ ಐತಲ್ಲ, ಇದು ಇದು ಇಲ್ಲಿ ಬರುತ್ತೆ, ಇಲ್ಲಿ ಇದ್ರಾಗ ಬಂದಿಲ್ಲ, ಆಪ್ಷನ್ ಒನ್ ಕೂಡ ಅಲ್ಲ. ಅಂದ್ರೆ ಒಂದು ಯಾವ್ದಾರ ಗಮನಿಸಿ ಆಪ್ಷನ್ ಅಲ್ಲ ಅಂತ ತೆಗೆದು ಹಾಕ್ಬಿಡ್ರಿ, ಅಂದ್ರೆ ನಿಮಗೆ ಉತ್ತರ ಗುರ್ಸಕ್ಕೆ ಸುಲಭ ಆಗುತ್ತೆ. ಈ ಎರಡು ಉತ್ತರ ತೆಗೆದು ಹಾಕಿದ್ವಿ ನಾವೀಗ. ಈ ಎರಡು ಉತ್ತರದೊಳಗೆ ಇನ್ನೊಂದು ಗೆರೆ ಐತಿ ನೋಡ್ರಿ ನಟ್ ನಡುವ, ಇಲ್ಲಿಲ್ಲ ಅದು ಆಪ್ಷನ್ ತ್ರೀ ಒಳಗೆ. ಹಾಗಾಗಿ ಆಪ್ಷನ್ ತ್ರೀ ಕೂಡ ತಪ್ಪು. ಆಪ್ಷನ್ ಫೋರ್ ಎಲ್ಲ ರೀತಿಯಿಂದ ಸರಿ ಐತಿ. ಈ ನಡುವಿನ ಗೆರೆ ಐತಿ, ಇವೆರಡು ಸರ್ಕಲ್ಸ್ ಇದಾವು, ನಟ್ ಇವು ಕೂಡ ಇದಾವೆ. ಹಾಗಾಗಿ option four is the right answer. ಅಂದರೆ ಯಾವ್ದಾರ ಒಂದು ವಿನ್ಯಾಸ ಗುರುತಿಸಿ ನಾವು ಎರಡು ಉತ್ತರ ಯಾವಲ್ಲ ಅಂತ ತೆಗೆದು ಹಾಕ್ಬೇಕು. ಇದನ್ನು ನೋಡಿ ನಾವು ಇದು ಅಲ್ಲ ಅಂದ್ಕೊಂಡ್ವಿ. ನೆಕ್ಸ್ಟ್ ಇದು ನಡುವಿನ ಗೆರೆ ನೋಡಿ ಇದು ಅಲ್ಲ ಅಂತ ಅಂದ್ಕೊಂಡ್ವಿ, ಇದು ಅಲ್ಲ ಅಂತ ಅಂದ್ಕೊಂಡು ಉಳಿದದ್ದು ಒಂದೇ ಒಂದು ಆಪ್ಷನ್ ಫೋರ್ ಸರಿ ಇದೆ. ಇನ್ನು ತ್ರೀ ಫೋರ್ಟಿ ಫೈವ್, ಮುನ್ನೂರ ನಲವತ್ತೈದು. ಎಸ್, ತ್ರೀ ಫೋರ್ಟಿ ಫೈವ್ ಭಾಳ ಸಿಂಪಲ್ ಐತಿ, ನೀವೇ ಉತ್ತರ ಹಾಕ್ಬೋದು ಇದನ್ನು ಈಸಿಯಾಗಿ. ಯಾವುದಾಗತ್ತೆ ನೋಡಿರಿ ತ್ರೀ ಫೋರ್ಟಿ ಫೈವ್. ಇದನ್ನು ತೊಗೊಂಬಂದು ಇದ್ರಾಗ ಇಟ್ಟಾಗ ಯಾವ ಥರ ಕಾಣುತ್ತೆ ಅಂದ್ರೆ ಇಲ್ಲಿ ಒಂದು ಸರ್ಕಲ್ ಆಲ್ರೆಡಿ ಐತಿ, ಇಲ್ಲಿ ಒಂದು ಐತಿ, ಅಂದ್ರೆ ಆಜು ಬಾಜು ಒಂದೊಂದು ಸರ್ಕಲ್ ಬರ್ತಾವು. ನೆಕ್ಸ್ಟ್ ಈ ಪ್ಲಸ್ ಆಕಾರದ ಸಿಂಬಾಲ್, ಪ್ಲಸ್ ಆಕಾರ ಸಿಂಬಾಲ್, ಇಲ್ಲಿ ಒಂದು ಸರ್ಕಲ್ ಐತಿ, ಇಲ್ಲಿ ಒಂದು ಐತಿ, ಅಂದ್ರೆ ಇಲ್ಲಿ ಎರಡು ಸರ್ಕಲ್ ಬರ್ತಾವು. ಇದನ್ನ ತೊಗೊಂಬಂದು ಇದ್ರಾಗ ಇಟ್ಟಾಗ ಎಕ್ಸಾಕ್ಟ್ಲಿ ಈ ಥರ ಕಾಣುತ್ತೆ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಸೀದಾ ಇರೋ ತ್ರಿಭುಜ ಐತೆ, ತಲೆ ಕೆಳಗಾದ ತ್ರಿಭುಜ ಇಲ್ಲ ಇದ್ರಾಗ, ಆಪ್ಷನ್ ಟೂ ತಪ್ಪು. ಇಲ್ಲಿ ಕೂಡ ಸೀ ತಲೆ ಕೆಳಗಾದ ತ್ರಿಭುಜ ಇಲ್ಲಿ ಸೀದಾ ತ್ರಿಭುಜ ಇಲ್ಲಿ ಇಲ್ಲ. ಇಲ್ಲಿ ತಲೆ ಕೆಳಗಾದ ತ್ರಿಭುಜನ ಐತಿ, ಸೀದಾ ಇರೋ ತ್ರಿಭುಜನ ಐತಿ, ಬಟ್ ಇಲ್ಲಿ ನಂಬರ್ ಆಫ್ ಸರ್ಕಲ್ಸ್ ಇಲ್ಲಿ ಒಂದು ಐತೆ, ಇಲ್ಲಿ ಒಂದು ಐತೆ, ಅಂದ್ರೆ ಇವೆರಡು ಆಜು ಬಾಜು ಬರ್ಬೇಕು, ಇಲ್ಲಿ ಒಂದೇ ಉಳ್ದೈತಿ. ನಂಬರ್ ಆಫ್ ಸರ್ಕಲ್ಸ್ ಕಡಿಮೆ ಇದಾವೆ, ಹಾಗಾಗಿ ಆಪ್ಷನ್ ಫೋರ್ ಕೂಡ ತಪ್ಪು. ಭಾಳ ಸುಲಭವಾಗಿ ಮೂರು ಆಯ್ಕೆ ಅಲ್ಲಂತ ಗೊತ್ತಾಗ್ಬಿಡ್ತೈತೆ ನಮಗೆ. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಒನ್ ಸರಿ ಉತ್ತರ. ಇನ್ನು ತ್ರೀ ಫೋರ್ಟಿ ಸಿಕ್ಸ್. ಇದರಲ್ಲಿ ಒಂದಿಷ್ಟು ಆಕೃತಿಗಳು ಯಾವ ಥರ ಇರ್ತಾವಂದ್ರೆ ಒಂದರ ಮೇಲೆ ಒಂದು ಇಡವಿರ್ತಾವೆ, ಕೆಲವೊಂದಿಷ್ಟು ಜಾಯಿಂಟ್ ಮಾಡೋವಿರ್ತಾವೆ. ಅವು ಯಾವ ಜಾಯಿಂಟ್ ಮಾಡೋವು, ಯಾವ ಒಂದ್ರ ಮ್ಯಾಗ ಒಂದು ಇಡವು ಗೊತ್ತಾಗ್ಬೇಕು ನಿಮಗೆ. ಇದು ನೋಡಿರಿ, ಒಂದ್ರ ಮ್ಯಾಗ ಒಂದು ಇಡೋದಲ್ಲ, ಒಂದ್ರ ಮ್ಯಾಗ ಒಂದು ಇಟ್ರೆ ಈ ಎಡ್ಜ್ ಐತೆ ನೋಡ್ರಿ, ಈ ಎಡ್ಜ್ ಮ್ಯಾಗ ಗೊತ್ತಾಗ್ಬಿಡ್ತೈತೆ ಅದು. ಈ ಎಡ್ಜ್ ಈ ಎಡ್ಜ್ ಜಾಯಿಂಟ್ ಮಾಡ್ಬೇಕಂತ ಅರ್ಥ. ಇಲ್ಲಿ ನೋಡ್ರಿ, ಇದ್ರದ್ದು ಎಡ್ಜ್ ಇದ್ರದ್ದು ಎಡ್ಜ್ ಸಮ ಐತಂದ್ರೆ ಇವು ಕರೆಕ್ಟ್ ಒಂದ್ರ ಮ್ಯಾಗ ಒಂದು ಇಡ್ಬೋದಂತ. ಬಟ್ ಇಲ್ಲಿ ಇದನ್ನ ಇದನ್ನ ತೊಗೊಂಬಂದು ಇದ್ರ ಮ್ಯಾಗ ಇಟ್ರೆ ಇದು ಹೊರಗೆ ಬರ್ತೈತಿ ಇಲ್ಲಿ. ಹಾಗಾಗಿ ಕೆಲವೊಂದಿಷ್ಟು ಜಾಯಿಂಟ್ ಮಾಡೋ ಆಕೃತಿಗಳು ಇರ್ತಾವೆ. ಇದನ್ನ ತೊಗೊಂಬಂದು ಇದಕ್ಕೆ ಜೋಡಿಸ್ಬಿಡೋದು, ಎರಡೇ ಹಿಂಗೆ ಜೋಡಿಸ್ಬಿಟ್ರೆ ಮುಗೀತು. ಜೋಡಿಸಿ ಯಾವ ಥರ ಕಾಣುತ್ತದೆ? ಡಿವೈಡ್ ಬೈದಲ್ಲಿ ಡಿವೈಡ್ ಬೈ ಇರ್ತೈತಿ, ಅಂದ್ರೆ ಈ ಥರ ಬಂದು ಇಲ್ಲಿ ಡಿವೈಡ್ ಬೈ ಇರ್ತೈತಿ, ಇಲ್ಲಿ ಪ್ಲಸ್ ಇರ್ತೈತಿ, ಇದು ಖಾಲಿನ ಇರ್ತೈತಿ. ಈ ಥರ ಕಾಣುವಂಥದ್ದು ಡಿವೈಡ್ ಬೈ ಪ್ಲಸ್ ಇಂಟು Divide by plus into option three ಆಗುತ್ತೆ. Yes, option three correct. ಇನ್ನು ತ್ರೀ ಫಾರ್ಟಿ ಸೆವೆನ್, ಮುನ್ನೂರ ನಲವತ್ತೇಳು ಕೂಡ ಹಾಗೆ ಐತೆ ನೋಡಿರಿ, ಜಾಯಿಂಟ್ ಮಾಡುವಂಥದ್ದು ಐತಿ. ಆ ಎಡ್ಜಸ್ ನೋಡಿದ್ರೆ ಗೊತ್ತಾಗುತ್ತೆ ಜಾಯಿಂಟ್ ಮಾಡೋದೇನು ಒಂದ್ರ ಮ್ಯಾಗ ಒಂದು ಇಡೋದು ಅಂತಂದು. ಎಸ್, ತ್ರೀ ಫಾರ್ಟಿ ಸೆವೆನ್ ಇಲ್ಲಿ ಕೂಡ ಎಡ್ಜಸ್ ನೋಡ್ರಿ, ಇವು ಎರಡು ಜಾಯಿಂಟ್ ಮಾಡ್ಬೇಕಂತ ಅರ್ಥ. ಜಾಯಿಂಟ್ ಇದು ಭಾಳ ಸಿಂಪಲ್ ಐತಿ. ಯಾವ್ದಾಗತ್ತೆ ನೋಡ್ರಿ ಉತ್ತರ. ಜಾಯಿಂಟ್ ಮಾಡಿರ ಇಲ್ಲೊಂದು ನಡು ಗೆರಿ ಬರ್ಬೇಕಾ, ಬಂದೈತಿ. ಇಲ್ಲಿ ಅಡ್ಡೊಂದು ಗೆರಿ ಬರ್ಬೇಕಲ್ಲ ಜಾಯಿಂಟ್ ಮಾಡಿದ್ರೆ, ಇಲ್ಲಿ ಬಂದಿಲ್ಲ. ಆಪ್ಷನ್ ತ್ರೀ ತಪ್ಪು. ಇದು ಯಾಕೆ ತಪ್ಪು? ಅದ ಈ ನಡುವಿನ ಗೆರಿ ಬಂದಿಲ್ಲ. ನೆಕ್ಸ್ಟ್ ಇದು ಯಾಕೆ ತಪ್ಪು? ಇಲ್ಲೊಂದು ನಡು ಗೆರೆ ಐತಲ್ಲ, ಇಲ್ಲಿ ಬಂದಿಲ್ಲ ಅದು, ಇದು ಕೂಡ ತಪ್ಪು. ಅಂದರೆ ಒಂದು ಯಾವ್ದಾರ ವಿನ್ಯಾಸ ನೀವು ತಲೆಯಲ್ಲಿ ಇಟ್ಕೊಂಡು ಅದನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಅದು ಇಲ್ಲ ಅಂದ್ರೆ ಅದು ಆಪ್ಷನ್ ತಪ್ಪಂತ ಕಂಡುಹಿಡಿಬೋದು. ಮೂರು ಆಯ್ಕೆ ತಪ್ಪಾದ್ಮೇಲೆ ಇದು ಸರಿ ಇದ್ದೇ ಇರ್ತೈತಿ, ನೀವು ಪರಿಶೀಲನೆ ಮಾಡ್ಬೋದು. ಇದು ಐತಿ, ತಲೆ ಕೆಳಗ ತ್ರಿಭುಜ ಐತಿ, ಈ ಥರ ವಿನ್ಯಾಸನೇ ಐತಿ, ಎಲ್ಲ ರೀತಿಯಿಂದ ಸರಿ ಐತಿ. Option one is the right answer. Next yes, ಎರಡು ನೂರ ಒಂದು ಯಾವ್ದಾಗತ್ತೆ ನೋಡ್ರಿ ಇದು, ಎರಡು ನೂರ ಒಂದು. ಇದನ್ನು ತೊಗೊಂಡು ಬಂದು ಇದ್ರ ಮ್ಯಾಗ ಇಟ್ಟಾಗ ಯಾವ ಥರ ಕಾಣುತ್ತಾ ನೋಡ್ರಿ. ಇಲ್ಲಿ ಇಲ್ಲಿ ಆಲ್ರೆಡಿ ಒಂದು ರೇಖೆ ಐತೆ, ಇದು ಇಲ್ಲಿ ಆಲ್ರೆಡಿ ಒಂದು ರೇಖೆ ಐತಿ. ಇದು ಬಂದಾಗ ಇಲ್ಲಿ ಇಲ್ಲಿ ಒಂದು ಬಾಜು ರೇಖೆ ಐತಿ, ಅಂದರೆ ಇದು ಕಂಪ್ಲೀಟ್ ಆಗತ್ತೆ. ಇದು ಈ ರೇಖೆ ಇಲ್ಲಿ ಬಂದು ನೆಕ್ಸ್ಟ್ ಇಲ್ಲೊಂದು ಹಿಂಗೆ ಗೆರೆ ಐತಿ, ಇದು ಇಲ್ಲಿ ಒಂದು ಐತಿ. ಹಾಂ, ಈಗ ಈ ಥರ ಕಾಣುವಂಥದ್ದು ಯಾವ್ದೈತಿ ನೋಡ್ರಿ. ಈಗ ನಾವು ನೇರವಾಗಿ ಇದು ತಪ್ಪಂತ ಹೇಳ್ಬೋದು. ಯಾಕೆ? ಇಲ್ಲಿ ಬಾಜು ಒಂದು ಗೆರೆ ಬರ್ಬೇಕಲ್ಲ, ಇದೆ ಇಲ್ಲಿ ಬಂದಿಲ್ಲ. ಒಂದು ಯಾರು ಗಮನಿಸ್ರಿ, ಇಲ್ಲಿ ಕೂಡ ಗೆರೆ ಬಂದಿಲ್ಲ, ಇದು ಕೂಡ ತಪ್ಪು. ಭಾಳ ಸಿಂಪಲ್ಲಾಗಿ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಇದು ಕೂಡ ತಪ್ಪು. ಯಾಕೆ ಹೇಳ್ರಿ? ಈ ಕಡೆ ಒಂದು ಗೆರೆ, ಈ ಕಡೆ ಒಂದು ಗೆರೆ ಬರ್ಬೇಕಲ್ಲ, ಇಲ್ಲಿ ಬಂದೇ ಇಲ್ಲ ಅದು. ಇದು ಕೂಡ ತಪ್ಪು. ಉಳಿದಿರೋದು ಒಂದೇ ಒಂದು option three. Option three is the right answer. Next ಒಂದು ಗಿಳಿ ಥರ ಕಾಣ್ತಾ ಇದೆ ಇದು. ಸ್ವಲ್ಪ ನೋಡಿದಾಗ ಕಾಂಪ್ಲೆಕ್ಸ್ ಅನಿಸಿದ್ರೆ ಒಂದೊಂದು ಪಾಯಿಂಟ್ ನೋಡಿಕೊಂಡು ನೀವು ಯಾವ ಉತ್ತರ ಸರಿ ತಪ್ಪು ಅನ್ನೋದನ್ನು ಪಾಯಿಂಟ್ ಔಟ್ ಮಾಡ್ಬೋದು. ಯಾವ್ದಾಗತ್ತೆ ನೋಡ್ರಿ.
ಹಾಂ, ಇದನ್ನು ತೊಗೊಂಡು ಬಂದು ಇದ್ರ ಮ್ಯಾಗ ಇಟ್ಟಾಗ ಯಾವ ಥರ ಕಾಣುತ್ತೆ? ಹಾಂ, ಈ ಉತ್ತರ ಯಾಕೆ ಅಲ್ಲ ಅಂದ್ರೆ ನೋಡಿ ಇಲ್ಲಿ ಇದು ಬಂದು ಇದಕ್ಕೆ ಮುಟ್ಟೈತಿ, ಇದಕ್ಕೆ ಟಚ್ ಆಗೈತಿ. ಇದು ಇಲ್ಲೊಂದು ಗೆರೆ ಐತಲ್ಲ, ಈ ಗೆರೆಗೆ ಇಲ್ಲೊಂದು ವಿನ್ಯಾಸ ಐತಲ್ಲ, ಇದು ಟಚ್ ಆಗೈತಿ. ಇದರೊಳಗೆ ಇಲ್ಲಿ ಬಂದು ಟಚ್ ಆಗಿಲ್ಲ, ಹಾಗಾಗಿ ಆಪ್ಷನ್ ಇದು ತಪ್ಪು. ಆಪ್ಷನ್ ಟೂ ಯಾಕೆ ತಪ್ಪಾಗತ್ತೆ? ಆಪ್ಷನ್ ಟೂ ಯಾಕೆ ತಪ್ಪಾಗತ್ತೆ ನೋಡ್ರಿ, ಅಬ್ಸರ್ವ್ ಮಾಡಿರಿ ಕರೆಕ್ಟಾಗಿ. ಯಾವ ವಿನ್ಯಾಸ ಇಲ್ಲಲ್ಲಿ, ಈ ವಿನ್ಯಾಸ ಟಚ್ ಆಗೈತಿ. ಈ ಗೆರೆ ಇಲ್ಲಿ ನೋಡ್ರಿ, ಇದು ಇದೇನೈತಲ್ಲ ಇದು ಇಲ್ಲಿಲ್ಲ. ಆಪ್ಷನ್ ಟೂ ಕೂಡ ತಪ್ಪು. ಅಂದ್ರೆ ಮೊದಲಿನ ಚಿತ್ರದಾಗಿದ್ದದ್ದು ಎಲ್ಲ ಗೆರೆಗಳು ಇರ್ತಾವು, ಎಕ್ಸ್ಟ್ರಾ ಇದರನ್ನ ಒಂದಿಷ್ಟು ಬರ್ತಾವೆ. ಅದನ್ನು ಗಮ ಗಮನಿಸ್ಬೇಕು ನೀವು. ಇದರಂದರ ಗಮನಿಸ್ರಿ, ಇದರಂದರ ಗಮನಿಸ್ರಿ. ಮೊದಲಿನ ಚಿತ್ರದಲ್ಲಿ ಇದ್ದದ್ದು ಇರ್ತಾವು, ಎಕ್ಸ್ಟ್ರಾ ಈ ಚಿತ್ರದ ಗೆರೆಗಳು ಬರ್ತಾವೆ. ಹಾಗಾಗಿ ನಾ ಈ ಗೆರೆಯನ್ನು ಗಮನಿಸಿದೆ, ಇಲ್ಲೆಲ್ಲಿ ಇಲ್ಲದು. ಆಪ್ಷನ್ ಟೂ ಕೂಡ ತಪ್ಪು. ಆಪ್ಷನ್ ತ್ರೀ ನೋಡ್ರಿ, ಆಪ್ಷನ್ ತ್ರೀ ಸರಿಯೋ ತಪ್ಪು? ಆಪ್ಷನ್ ತ್ರೀ ಇದು ಕೂಡ ತಪ್ಪು. ಯಾಕಂದ್ರೆ ಈ ವಿನ್ಯಾಸ ಟಚ್ ಆಗೈತಿ, ಇಲ್ಲಿ ನಡು ಗೆರೆ ಐತಿ, ಇಲ್ಲೊಂದು ಗೆರೆ ಐತಿ ನೋಡಿದು, ಎರಡನೇ ಗೆರೆ ಇಲ್ಲಿ ಬಂದಿಲ್ಲ, ಅದು ಇನ್ನೊಂದು ಗೆರೆ ಹಿಂಗೆ ಬಂದಿಲ್ಲ ನೋಡಿ, ಇಲ್ಲೊಂದು ಐತಿ, ಈ ಗೆರೆ ಇಲ್ಲಿ ಬಂದಿಲ್ಲ. ಹಾಗಾಗಿ ಆಪ್ಷನ್ ತ್ರೀ ಕೂಡ ತಪ್ಪು. ಆಪ್ಷನ್ ಫೋರ್ ಎಲ್ಲ ರೀತಿಯಿಂದನೂ ಸರಿ ಐತಿ. ಎಸ್, ಇನ್ನು ಎರಡುನೂರ ಮೂರನೇ ಪ್ರಶ್ನೆ ಸಿಂಪಲ್ ಐತಿ ಇದು ಕೂಡ. ಯಾವ್ದಾಗತ್ತೆ ನೋಡ್ರಿ ಎರಡುನೂರ ಮೂರನೇ ಪ್ರಶ್ನೆ. ಇದನ್ನು ತೊಗೊಂಬಂದು ಇದ್ರ ಮ್ಯಾಗ ಇಟ್ಟಾಗ ಯಾವ ಥರ ಕಾಣುತ್ತೆ ನಾ ಡ್ರಾ ಮಾಡಿಬಿಡ್ತೇನೆ ನೋಡೋಣ. ಇಲ್ಲೊಂದು ಗೆರೆ ಇರೋದ್ರಿಂದ ಇದು ಹಿಂಗೆ ಕೂಡುತ್ತೆ, ಇಲ್ಲೊಂದು ನಡು ಗೆರೆ ಬರುತ್ತೆ, ನೆಕ್ಸ್ಟ್ ಇದು ಈ ಥರ ಆಗುತ್ತೆ, ಇದು ಈ ಥರ, ಇದು ಈ ಥರ, ಈ ಥರ ಕಾಣುತ್ತೆ ನೋಡ್ರಿ. ಈಗ ನಮಗೆ ಇದೊಂದು ಇಲ್ಲಿ ಬರುತ್ತೆ, ಈ ಎರಡು ಸರ್ಕಲ್ ಆಜು ಬಾಜು ಬರೋಕೆ ಆಪ್ಷನ್ ಫೋರ್ ಆಗೋದಿಲ್ಲ. ಯಾಕಾಗೋದಿಲ್ಲ? ಒಂದೇ ಐತೆ ಸರ್ಕಲ್, ತ್ರೀ ಕೂಡ ಆಗೋದಿಲ್ಲ, ಎರಡು ಸರ್ಕಲ್ ಬರೋಕೆ ಇದು ಕೂಡ ಆಗೋದಿಲ್ಲ. ಒಂದು ಮತ್ತು ಎರಡರೊಳಗೆ ಯಾವ ಸರಿ? ಒಂದು ಮತ್ತು ಎರಡರೊಳಗೆ ಯಾವ ಸರಿ? ನೋಡಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ, ಆಲ್ಮೋಸ್ಟ್ ಸೇಮ ಇದಾವೆ, ಡಿಫ್ರೆನ್ಸ್ ಏನು ಅನ್ನಿಸ್ತಿಲ್ಲ. ಇಲ್ಲಿ ಏನು ಚೇಂಜಸ್ ಐತಂದ್ರೆ ಈ ಗೆರೆ ಐತೆ ನೋಡ್ರಿ, ಇದು ಈ ಗೆರೆ ಇಲ್ಲಿಗೆ ಅಷ್ಟೇ ಐತಿದೆ, ಇದ್ರೊಳಗೆ ಕೆಳಗಿಲ್ಲ, ಇಲ್ಲಿ ಇಲ್ಲ ಕೆಳಗೆ. ಹಾಗಾಗಿ ಈ ಗೆರೆ ಇಲ್ಲಿ ಬಂದೈತಿ, ಇಲ್ಲಿ ಇಲ್ಲಿ ಬಂದಿಲ್ಲ. ಅಂದ್ರೆ ಆಪ್ಷನ್ ಒನ್ ಕರೆಕ್ಟ್.
ಇನ್ನು ನೆಕ್ಸ್ಟ್ ಅಂದರೆ ಸ್ಪರ್ಧಾಕಲಿ ಒಂದು, ಸ್ಪರ್ಧಾಕಲಿ ಎರಡು, ಸ್ಪರ್ಧಾಕಲಿ ಮೂರು ಎಲ್ಲ ಡಿ ಎಸ್ ಸಿ ಆರ್ ಟಿಂದ ಏನೇನು ಪುಸ್ತಕ ಇದಾವೆ ಎಲ್ಲದರಾಗಿಂದು ಪ್ರಾಬ್ಲಮ್ ಬಿಡಿಸ್ತಾ ಇದ್ದೀನಿ. ನಿಮ್ಗೆ ವೆರೈಟಿ ಆಫ್ ಪ್ರಾಬ್ಲಮ್ಸ್ ಸಿಗಲಿ ಅನ್ನೋ ಕಾರಣಕ್ಕೆ ಕ್ವಶನ್ ಪೇಪರ್ನಾಗ ಆಲ್ಮೋಸ್ಟ್ ಈ ಸ್ಪರ್ಧಾಕಲಿ ಪುಸ್ತಕದ ಇರೋ ಹಳೆವು ಏನದಲ್ಲ ಇದರ ಪ್ರಶ್ನೆನ ಭಾಳ ಸರಿ ಕೇಳಿದಾರೆ, ಕೇಳ್ತಾರೆ. ಆ ಉದ್ದೇಶಕ್ಕೆ ಎಲ್ಲ ಸಮಸ್ಯೆ ಗೊತ್ತಾಗಲ್ಲ ಅಂತೇಳಿ ಮೂರು ಪುಸ್ತಕ ರೆಫರ್ ಮಾಡಿ ಹೇಳ್ತಿದ್ದೀವಿ ನಿಮಗೆ. ಎಸ್, ಒನ್ ಟ್ವೆಂಟಿ ಫೈವ್ ನೋಡಿ, ಸ್ಪರ್ಧಾಕಲಿ ಒಂದು ಎರಡು ಸಾವಿರದ ಹದಿನೈದರಾಗಿಂದಿದೆ. ನೋಡಿ ಏನಾಗುತ್ತದೆ, ಇದನ್ನು ತೊಗೊಂಡು ಬಂದು ಇದ್ರಾಗಿಟ್ರೆ ಒಂದು ಸರ್ಕಲ್ ಮೇಲೆ ಇರುತ್ತೆ, ಈ ಸರ್ಕಲ್ ಮೇಲೆ ಸರ್ಕಲ್ ಕೂಡ್ತತಿ, ಈ ಇದು ಹಿಂಗೆ ಬರ್ತಿದೆ ಈ ಥರ. ಈಗ ಸರಿ ಉತ್ತರ ಯಾವುದು? ಇದು ಅಂತ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ನೋಡ್ರಿ, ಇದನ್ನು ತೊಗೊಂಬಂದು ಇದ್ರಾಗಿಟ್ರೆ ಹಿಂಗೆ ಈಗ ಇಂಟರ್ಸೆಕ್ಟ್ ಆಗಿ ಬರ್ಬೇಕದು, ಈ ಥರ ಇಲ್ಲಿ ಆಗಿಲ್ಲ. ಇದು ಇದು ಯಾಕೆ ಆಗೋದಿಲ್ಲ ಅಂದ್ರೆ ಸರ್ಕಲ್ ಇಲ್ಲಿ ಒಂದೇ ಐತಿ, ಬಟ್ ಇಲ್ಲಿ ಎರಡು ಬಂದಿದ್ದಾವೆ, ಇದು ಕೂಡ ಆಗೋದಿಲ್ಲ. ಇಲ್ಲಿ ಕೂಡ ಎರಡು ಸರ್ಕಲ್ ಬಂದವು, ಉಳಿದದ್ದು ಒಂದೊಂದು ಆಪ್ಷನ್ ತ್ರೀ ಕರೆಕ್ಟ್. ಇನ್ನು one twenty six one twenty six ಹಾಂ, ಇದನ್ನು ತೊಗೊಂಡ್ಬಂದು ಇದ್ರ ಮ್ಯಾಗ ಇಟ್ಟಾಗ ಯಾವ ಥರ ಕಾಣುತ್ತಾ? ಇವು ಡಿಸೈನ್ ಇದ್ದಲ್ಲೇ ಇರ್ತಾವೆ ನೋಡಿ. ಇದೊಂದು ಗೆರೆ ಇಲ್ಲಿ ಬರ್ತಾ ಇದೆ, ಯಾವುದಂದ್ರೆ ಇಲ್ಲಿ ಈ ಥರ ಗೆರೆ ಬರ್ತಿದೆ, ಇದು ಒಂದು ಗೆರೆ ಹಿಂಗೆ ಬರುತ್ತೆ, ಇಲ್ಲೊಂದು ಗೆರೆ ಈ ಥರ ಬರುತ್ತೆ. ನಾನು ಹೆಂಗೆ ಕಾಣ್ಬೋದು ಅಂತ ಈಗಲೇ ಡ್ರಾ ಮಾಡಿಬಿಟ್ಟಿದ್ದೆ ನೋಡಿರಿ, ಯಾವ ಥರ ಕಾಣ್ಬೋದು. ಈ ಥರ ಇರುವಂಥದ್ದು ಯಾವ್ದೈತಿ ಇದ್ರಾಗ? ಆಪ್ಷನ್ ಒನ್ ಅಂತ ತಪ್ಪ, ಯಾಕಂದ್ರೆ ಇಲ್ಲಿ ಸ್ಟ್ರೇಟ್ ಲೈನ್ ಇಲ್ಲ ಇಲ್ಲಿ ಇದ್ರಾಗ. ಆಪ್ಷನ್ ಆಪ್ಷನ್ ತ್ರೀ ತಪ್ಪು, ಯಾಕಂದ್ರೆ ಇಲ್ಲೊಂದು ಗೆರೆ ಬರುತ್ತಾ, ಇಲ್ಲಿಲ್ಲ. ಆಪ್ಷನ್ ಫೋರ್ ಯಾಕೆ ತಪ್ಪು, ಸ್ಟ್ರೇಟ್ ಲೈನ್ ಇಲ್ಲಿ ಇಲ್ಲಿ. ಉಳಿದದ್ದು ಒಂದೇ ಒಂದು ಆಪ್ಷನ್ ಟೂ. ಹಾಗಾಗಿ option two is the right answer. ಅಂದ್ರೆ ಒಂದು ಒಂದು ಯಾವ್ದಾರ ವಿನ್ಯಾಸ ಗಮನದಲ್ಲಿ ಇಟ್ಕೊಂಡು ನೀವು ಆ ಯಾವ ಉತ್ತರ ಅಲ್ಲ ಅಂತ ತೆಗೆದು ಹಾಕಿಬಿಟ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಉತ್ತರ ಗುರುತಿಸೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಇವಿಷ್ಟು ಗಮನದಲ್ಲಿಟ್ಕೊಂಡು ಒಂದರ ಮೇಲೊಂದಿಡುವ ಚಿತ್ರಗಳ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಸ್ಟಡಿ ಮಾಡ್ರಿ ಅಂತ ಹೇಳ್ತಾ, ಉಳಿದ ಒಂದೇ ಒಂದಂದ್ರೆ ಇನ್ನು ನಮ್ದು ಯಾವುದಂದ್ರೆ ಎಲ್ಲಿದೆ ನೋಡ್ರಿ, fourth one, similar figure in different position, ಭಿನ್ನ ಸ್ಥಾನದಲ್ಲಿನ ಒಂದೇ ರೀತಿಯ ಚಿತ್ರಗಳು. ಇದು ಒಂದು ಬಿಟ್ಟರೆ ನಾವು ಆಲ್ಮೋಸ್ಟ್ ಅಂದ್ರೆ ಈ ವಾಟರ್ ಇಮೇಜ್ ಅವೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀವಿ. ಸ್ಪರ್ಧಾ ಎಸ್ ಎಸ್ನಾಗ ಇಲ್ಲದ್ದು ಕೂಡ ಇದನ್ನು ನಾವು ಮಾಡಿದ್ವಿ. ಸೂಪರ್ ಇಂಪೋಸ್ ಫಿಗರ್ ಬಹುತೇಕ ಇದ್ರಾಗ ಇಲ್ಲ ಅನಿಸುತ್ತೆ.
ಇದ್ದರೆ ಕಮೆಂಟ್ ಮಾಡಿ. ಇದ್ದಂಗೆ ಇಲ್ಲ ಅದು. ಈ ಈ ಈ ಸ್ಪರ್ಧಾ ಎಸ್ ಎಸ್ ಒಳಗೆ ಇದ್ದಿದ್ದಿಲ್ಲ ಅದು ಸೂಪರ್ ಇಂಪೋಸ್ ಫಿಗರ್. ಬಟ್ ಅದ್ರ ಮೇಲೆ ಕೂಡ ಪ್ರಶ್ನೆ ಕೇಳಿದ್ದಾರೆ ಈ ಹಿಂದೆ. ಆ ಉದ್ದೇಶಕ್ಕೆ ಅದನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಇದು ಒಂದು ನಾಳೆ ಹೇಳಿಬಿಟ್ರೆ ಮುಗೀತು. ನಾಡಿದ್ದು ಏನೈತದ ಕಂಪ್ಲೀಟ್ ನಿಮ್ಮ ಜಿಮ್ಯಾಟ್ ಸಿಲೆಬಸ್ ಮುಗೀತು. ಅವಾಗ ನಾವು ಕ್ವಶನ್ ಪೇಪರ್ ಬಿಡಿಸ್ತಾ ಹೋಗೋಣ. ಎಸ್, ಇದಿಷ್ಟನ್ನು ಗಮನದಲ್ಲಿಟ್ಕೊಂಡು ಸ್ಟಡಿ ಮಾಡ್ರಿ ಅಂತ ಹೇಳ್ತಾ, have a nice day. N M M S ಪರೀಕ್ಷೆ ಬಗ್ಗೆ ಸದಾ ಚಿಂತನೆ ಮಾಡಿರಿ, ಬರೇ ಅದರ ಬಗ್ಗೆನ ಧ್ಯಾನಿಸ್ರಿ, ಅದರ ಬಗ್ಗೆನ ಸ್ಟಡಿ ಮಾಡಿರಿ. ನೀವು ಹೆಚ್ಚು ಸ್ಟಡಿ ಮಾಡಿದಷ್ಟು, ಹೆಚ್ಚು ದುಡಿದ್ರೆ ಹೆಚ್ಚು ಪೇಮೆಂಟ್ ಬರುತ್ತಲ್ಲ, ಹಾಗೆ ಹೆಚ್ಚು ಸ್ಟಡಿ ಮಾಡಿದ್ರೆ ಹೆಚ್ಚು ಅಂಕ ಬರ್ತವೆ. ಹೆಚ್ಚು ಅಂಕ ಬಂದರೆ ಆಟೋಮೆಟಿಕಲಿ ನೀವು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರ ಅಂತ ಹೇಳ್ತಾ, ನಾಳೆ ಆ್ಯಸ್ ಯೂಸ್ವಲ್ ಆರು ಲೈವ್ ಕ್ಲಾಸ್ನ ಭೇಟಿಯಾಗೋಣ. Have a wonderful day. ಧನ್ಯವಾದಗಳು.